ಅಧಿಕಾರಿಗಳಿಗೆ ಡೌಟ್ ಬಂದು ಅದನ್ನ ಓಪನ್ ಮಾಡಿ ನೋಡಿದಾರೆ. ಇನ್ನು engineer Srinivas bank locker open ಆಗಿದೆ. ಲಾಕರ್ ನಲ್ಲಿ ಒಂದು ಕೆಜಿಗೂ ಹೆಚ್ಚು ಚಿನ್ನಾಭರಣ ಇರೋದು ಪತ್ತೆಯಾಗಿದೆ. ಮೈಸೂರಿನ ಸರಸ್ವತಿಪುರಂನಲ್ಲಿರುವಂತಹ ಕೆನರಾ ಬ್ಯಾಂಕ್ ನಲ್ಲಿ ಲಾಕರ್ ಅಲ್ಲಿ ಇವರು ಒಂದು ಕೆಜಿಗೂ ಹೆಚ್ಚು ಚಿನ್ನಾಭರಣವನ್ನ ಇಟ್ಟಿದ್ರು. ಆ ಲಾಕರ್ ಅನ್ನ ಓಪನ್ ಮಾಡಿಸಿದಂತ ಟೈಮ್ ನಲ್ಲಿ ಇವೆಲ್ಲವೂ ಕೂಡ ಈಗ ಮಾಹಿತಿ ಗೊತ್ತಾಗಿದೆ. H L B C executive engineer Srinivas ಕುಟುಂಬಸ್ಥರ ಸಮ್ಮುಖದಲ್ಲೇ ಆ ಲಾಕರ್ ಓಪನ್ ಮಾಡಿಸಿದ್ದಾರೆ. ಮತ್ತಷ್ಟು ಶೋಧವನ್ನ ಈಗ ಎಸಿಬಿ ಅಧಿಕಾರಿಗಳು ಕಂಟಿನ್ಯೂ ಮಾಡಿದ್ದಾರೆ. ತುಂಬಾ ಜನ ಏನ್ ಮಾಡಿದ್ದಾರೆ, ನಿನ್ನೆ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳ ಮನೆ ಕಚೇರಿ ಮೇಲೆ ಮತ್ತೆ ಅವ್ರಿಗೆ ಸಂಬಂಧಪಟ್ಟಂತ ಒಂದು ಸ್ಥಳಗಳಲ್ಲಿ raid ಮಾಡಿದಂತ ಟೈಮ್ನಲ್ಲಿ ತುಂಬಾ ಜನ ಸತಾಯಿಸಿದ್ದಾರೆ. ಅಷ್ಟು ಈಸಿಯಾಗಿ ಲಾಕರ್ ಓಪನ್ ಮಾಡೋದಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ. ಮನೇಲಿರುವಂತ ಲಾಕರ್ಗಳ ಕೀನು ಕೂಡ ಅವರು ಕೊಡ್ತಾ ಇರ್ಲಿಲ್ಲ. ಸೊ ಇವತ್ತು ಶ್ರೀನಿವಾಸ್ ಅವರ ಕುಟುಂಬಸ್ಥರ ಸಮ್ಮುಖದಲ್ಲೇ ಅವ್ರನ್ನ ಬ್ಯಾಂಕಿಗೆ ಕರ್ಕೊಂಡು ಹೋಗಿದ್ದಾರೆ ಮೈಸೂರಲ್ಲಿ. ಸೊ ಕುಟುಂಬಸ್ಥರ ಸಮ್ಮುಖದಲ್ಲೇ ಲಾಕರ್ನ ಓಪನ್ ಮಾಡಿಸಿದಾಗ ಸುಮಾರು ಒಂದು ಕೆಜಿಗೂ ಅಧಿಕ ಚಿನ್ನಾಭರಣ ಅಲ್ಲಿ ಪತ್ತೆಯಾಗಿದೆ. ಸೊ ಇನ್ನೊಂದಿಷ್ಟು ಡೌಟ್ಗಳು ಈಗ ಅಧಿಕಾರಿಗಳಿಗೆ ಬಂದಿರೋದ್ರಿಂದ ಶೋಧ ಕಾರ್ಯವನ್ನ ಮುಂದುವರೆಸಿದ್ದಾರೆ. ಕೆಲವು ಕಡೆ ನಿನ್ನೆನೆ ಮುಕ್ತಾಯ ಆಗಿದೆ ಪರಿಶೀಲನೆ ಮಾಡೋದು, ಅಂದ್ರೆ ದಾಳಿ ಮಾಡಿದ್ರಲ್ಲ ಆ ಟೈಮ್ನಲ್ಲಿ ದಾಖಲಾತಿ ತಗೊಂಡು ಹೋಗಿದ್ದಾರೆ ಮತ್ತಷ್ಟು ಪರಿಶೀಲನೆಗೋಸ್ಕರ. ಇನ್ನೂ ಸಾಕಷ್ಟು ಕಡೆಗಳಲ್ಲಿ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಒಂದ್ ಮಾಹಿತಿ ಪ್ರಕಾರ ಇವತ್ತು ಹಾಗೇನೆ ನಾಳೆನೂ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ ಈ ಒಂದು raid ಮತ್ತೆ ಪರಿಶೀಲನೆ ಅನ್ನೋದು ಗೊತ್ತಾಗಿದೆ. ಇನ್ನು ನಿವೃತ್ತ ಅಧಿಕಾರಿ ಮನೆಯಲ್ಲಿ ಐಷಾರಾಮಿ ಕಾರ್ಗಳು ಪತ್ತೆಯಾಗಿದೆ. ನಿರ್ಮಿತಿ ಕೇಂದ್ರದ ಮಾಜಿ ಯೋಜನಾ ನಿರ್ದೇಶಕ ವಾಸುದೇವ ಅವ್ರ ಹತ್ರ ಏನೇನ್ ಕಾರ್ ಇದೆ, ಎಷ್ಟೆಷ್ಟು ದುಡ್ಡಿನ ಕಾರ್ ಇದೆ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಐಷಾರಾಮಿ ಕಾರ್ಗಳು ನೋಡಿ, ಒಬ್ಬೊಬ್ರಿಗೆ ಒಂದೊಂದ್ ತರ ವಸ್ತುಗಳ ಮೇಲೆ ವ್ಯಾಮೋಹ. ಕೆಲವರಿಗೆ ದುಡ್ಡು ಮಾಡ್ಬೇಕು, ಆಸ್ತಿ ಮಾಡ್ಬೇಕು ಅಂತ ವ್ಯಾಮೋಹ, ಮನೆ ಕಟ್ಟಿಸ್ಬೇಕು, ಜಮೀನ್ ಖರೀದಿ ಮಾಡ್ಬೇಕು. ಇನ್ ಕೆಲವರಿಗೆ ಎಷ್ಟು ಚಿನ್ನಾಭರಣ ಮಾಡೋದಕ್ ಸಾಧ್ಯ, ಅದನ್ನ ನಿನ್ನೆಯಿಂದ ನೋಡ್ತಾ ಇದ್ದೀವಿ. ಕೆಜಿ ಗಟ್ಲೆ ಚಿನ್ನ, ಬಿಸ್ಕೆಟ್ಗಳೆಲ್ಲ ಚಿನ್ನದ ಬಿಸ್ಕೆಟ್ಗಳು ಸಿಕ್ಕಿರೋದು. ಇನ್ನೊಂದ್ ಕಡೆ ಕೆಲವ್ರಿಗೆ ಈ ಅಧಿಕಾರಿಗಳಿಗೆ ಈ ಅಕ್ರಮ ಹಣದಲ್ಲಿ ಸೊ ಮಜಾ ಮಾಡ್ಬೇಕು, ಒಳ್ಳೊಳ್ಳೆ ಐಷಾರಾಮಿ ಕಾರ್ಗಳನ್ನ ಖರೀದಿ ಮಾಡ್ಬೇಕು ಅಂತ ಫೋಟೋದಲ್ಲಿ ತೋರಿಸ್ತಾ ಇದೀವಿ. ಇವರೇ ವಾಸುದೇವ, ಇವ್ರ ಹತ್ರ ಇತ್ತು ವೋಲ್ವೋ ಕಾರ್, ಮರ್ಸಿಡೀಸ್ ಬೆನ್ಸ್ ಕಾರ್ಗಳು ಪತ್ತೆಯಾಗಿದೆ. ವಾಸುದೇವ ಅವರ ಕೆಂಗೇರಿ ನಿವಾಸದ ಮೇಲೆ raid ಆಗಿತ್ತು. ಮೂವತ್ತು ಅಧಿಕಾರಿಗಳ ಆರು ತಂಡದಿಂದ ನಿನ್ನೆ ದಾಳಿಯಾಗಿತ್ತು. ವಾಸುದೇವ ಅವರ ಕೆಂಗೇರಿ ನಿವಾಸದ ಮೇಲೆ raid ಆದಂತ ಟೈಮ್ನಲ್ಲಿ ಅವ್ರ ಹತ್ರ ಎಷ್ಟು ಐಷಾರಾಮಿ ಕಾರ್ಗಳಿದೆ ಅನ್ನೋದಕ್ಕೂ ಗೊತ್ತಾಗಿದೆ. ಅಧಿಕಾರಿಗಳೇ ನಿನ್ನೆ ಅಂದ್ರೆ ಎಸಿಬಿ ಅಧಿಕಾರಿಗಳು ಈ ಸರ್ಕಾರಿ ಅಧಿಕಾರಿಗಳ ಮನೆ ಕಚೇರಿ ಮೇಲೆ raid ಮಾಡಿದಂತ ಟೈಮ್ನಲ್ಲಿ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಅಷ್ಟೊಂದು ಪ್ರಮಾಣದಲ್ಲಿ ನಗದು, ಲಕ್ಷ ಲಕ್ಷ ನಗದು ಯಾಕೆ ಇಟ್ಕೊಂಡಿರ್ತಾರೆ ಮನೇಲಿ? ಹಂಗಾದ್ರೆ ಏನ್ ಎಮರ್ಜೆನ್ಸಿ ಇರುತ್ತೆ ಲಕ್ಷ ಲಕ್ಷ ನಗದು ಇಟ್ಕೊಂಡಿರುವಂತ ಪರಿಸ್ಥಿತಿ ಯಾಕಿರುತ್ತೆ? ಈಗ ಇವ್ರದೆಲ್ಲ ಏನು ಅಂತಂದ್ರೆ ಇವಾಗ ಫುಲ್ ಡಿಜಿಟಲ್ ನಲ್ಲೇ ವ್ಯವಹಾರ ಮಾಡ್ಬೇಕು ಅಂತ ಇದ್ರೂನು ಸೊ ಈ ತರ ಕ್ಯಾಶ್ ಮುಖಾಂತರ ತಗೊಂಡ್ರೆ ಯಾರಿಗೂ ಅನುಮಾನ ಬರೋದಿಲ್ಲ ಅಂತೇಳಿ. ಮತ್ತೆ ಈ ಅಧಿಕಾರಿಗಳ ಮೇಲೆ ಯಾರ್ಯಾರ ಮನೆ ಮೇಲೆ ಅವ್ರಿಗೆ ಸಂಬಂಧಪಟ್ಟಂತ ಸ್ಥಳಗಳಲ್ಲಿ raid ಆಗಿದೆ, ಎಲ್ಲರ ಮೇಲೂ ಈ ಹಿಂದಿನಿಂದ ಸಾಕಷ್ಟು ಕಂಪ್ಲೇಂಟ್ ಬಂದಿತ್ತು, ಅಕ್ರಮ ಚಟುವಟಿಕೆ ಇವ್ರು ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಲಂಚ ತಗೊಳ್ತಾ ಇದ್ದಾರೆ ಅಂತ. ಸೊ ಆ ಹಿನ್ನೆಲೆಯಲ್ಲೇ ದಾಳಿ ಆಗಿರೋದು. ನ್ಯೂಸ್ ಏಟೀನ್ ಮಿಷನ್ ಪಾನಿ ಅಭಿಯಾನದಲ್ಲಿ ನಾವು ಇವತ್ತು ಲೋಕ್ತಕ್ ಶುದ್ಧ ನೀರಿನ ಸರೋವರದ ಬಗ್ಗೆ ತಿಳಿಸ್ಕೊಡ್ತೀವಿ. ಈಶಾನ್ಯ ರಾಜ್ಯ ಮಣಿಪುರದಲ್ಲಿರುವಂತಹ ಲೋಕ್ತಕ್ ಸರೋವರದಲ್ಲಿ ನೀರಿನಲ್ಲಿ ತೇಲುವಂತ ಹಳ್ಳಿ ಇದೆ. ಅಷ್ಟೇ ಅಲ್ಲ, ಈ ಸರೋವರದಲ್ಲಿ ತೇಲುವ ಶಾಲೆ ಕೂಡ ಇದ್ದು ಚುನಾವಣೆ ಸಮಯದಲ್ಲಿ ತೇಲುವ ಮತದಾನ ಕೇಂದ್ರ ಕೂಡ ಇಲ್ಲಿರುತ್ತೆ.
We are uh, now at Loktak, Loktak uh, wetland system. It's fairly, fairly big. Its official figure says about two hundred thirty-two square kilometer. This is the place where water comes from all the surrounding hills, all the catchment areas. The water comes here in the valley of Manipur. Uh, so this is one a very important wetland for Manipur because this absorbs the, the shock of the, the monsoon rain.
ꯁꯤꯒꯨꯝꯕ ꯂꯝꯕꯤꯁꯤꯡꯁꯤꯒꯤ ꯄꯥꯟꯗꯝꯗ ꯌꯨꯅꯤꯌꯟꯅꯁꯨ ꯉꯁꯤꯐꯥꯎꯗ ꯂꯦꯞꯄ ꯂꯩꯇꯅ ꯊꯕꯛ ꯆꯠꯊꯔꯛꯏ꯫ ꯁꯔꯀꯥꯔꯗ ꯑꯩꯈꯣꯏ ꯃꯁꯤ ꯌꯥꯒꯅꯤ ꯌꯥꯔꯣꯏ ꯍꯥꯏꯕꯒꯤ ꯃꯇꯥꯡꯗ ꯑꯩꯈꯣꯏ ꯌꯨꯅꯤꯌꯟꯒꯤ ꯁꯥꯏꯠꯇꯒꯤꯁꯨ ꯌꯥꯝ ꯀꯟꯅ ꯍꯣꯠꯅꯗꯅ ꯉꯁꯤꯐꯥꯎꯗ ꯌꯨꯅꯤꯌꯟꯒꯤ ꯁꯥꯏꯠꯇꯒꯤ ꯌꯨꯅꯤꯌꯟꯅ ꯑꯆꯧꯕ ꯃꯇꯦꯡ ꯑꯃ ꯄꯥꯡꯕꯤꯕꯗꯒꯤ ꯑꯩꯈꯣꯏꯒꯤ ꯂꯣꯛꯇꯥꯛ ꯄꯥꯠ ꯑꯁꯤꯗ ꯍꯤꯡꯉꯤꯕ ꯉꯥꯃꯤ ꯁꯤꯟꯃꯤꯁꯤꯡ ꯑꯁꯦ ꯇꯪꯗꯨ ꯂꯩꯇꯥꯅ ꯍꯧꯖꯤꯛ ꯍꯧꯖꯤꯛꯐꯥꯎꯗꯤ ꯍꯤꯡꯉꯤ ꯍꯥꯏꯕ ꯇꯥꯔꯦ꯫ ꯁꯤ ꯍꯥꯏꯔꯒ ꯂꯣꯏꯁꯤꯟꯖꯔꯒꯦ꯫
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.